ಹಲೋ, ಓ ಬೆಳಗ್ಗೆ ಏನು ಉಮೇಶಣ್ಣ?
ಏನು ಮೊನ್ನೆ ತಾನೇ ಶೋ ಮಾಡಿದೀವಿ, ಈಗ ಮತ್ತೆ ಮೀಟಿಂಗಾ?
ಇವತ್ ಮೀಟಿಂಗ್ ಅಂತ ಹೇಳಿ ಸಡನ್ ಆಗಿ ಫೋನ್ ಮಾಡಿ ಹೇಳಿದ್ರೆ ನಾವ್ ಹೆಂಗ್ ಬರಕ್ಕಾಗತ್ತೆ? ನಾವೇನ್ ರೆಡಿಯಾಗಿ ಬರೋದ್ ಬೇಡ್ವಾ?
ಹೊಸದಾಗಿ ಏನೋ ಪ್ಲಾನ್ ಮಾಡಿದ್ದೀರಾ? ಹಾಂ, ಬರ್ತೇನೆ ಬರ್ತೇನೆ.
ನಾವು ಇರಲೇಬೇಕಾ? ಅರ್ಜೆಂಟ್ ಒಂದು ಫಂಕ್ಷನಿಗೆ ಹೊರಟಿದ್ವಿ. ಸರಿ ಸರಿ, ಆಯ್ತಾಯ್ತು, ಅವ್ರಿಗೆ ಹೇಳ್ತೀನಿ. ಓಕೆ.
ನೀವೇನಾರ ಮಾಡಿ ಉಮೇಶಣ್ಣ, ಒಟ್ನಲ್ಲಿ ನಾವು ಬ್ರ್ಯಾಂಡ್ ಆಗ್ಬೇಕು.
ಬೆಳಗ್ಗೆ ಮುಂಚೆ ಫೋನ್ ಮಾಡಿ ಬರೋಕ್ಕೆ ಹೇಳಿದ್ರಿ, ಈಗ ನೋಡಿದರೆ ಅತ್ಲಾಗಿಂದ ಇತ್ಲಾಗೆ, ಇತ್ಲಾಗಿಂದ ಅತ್ಲಾಗೆ ಓಡಾಡ್ತಾನೆ ಇದ್ದೀರಿ. ಏನು ವಿಷಯ? ನಮ್ಮನೇಲಿ ಏನಕ್ಕೆ ಬರೋಕ್ಕೆ ಹೇಳಿದ್ದು ಉಮೇಶಣ್ಣ?
ಅಲ್ಲ ಉಮೇಶಣ್ಣ, ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀರಿ, ನಮಗೆ ಮಾತ್ರ ಮೆಸೇಜ್ ಮಾಡಿದ್ದೀರಿ. ಒಂದು ಕಿವಿಗೆ ಐಫೋನು, ಇನ್ನೊಂದು ಕಿವಿಗೆ ಚೈನಾ ಫೋನಾ? ಇದೆಂತ ಕತೆ?
ನಾನೊಂದು ಮುಖ್ಯವಾದ ವಿಷಯ ಮಾತಾಡೋದಕ್ಕೆ ಕರೆಸಿರೋದು, ರಾಜಕೀಯ ಮಾಡೋದಕ್ಕಲ್ಲ.
ಅವನು ಯಾವಾಗಲೂ ಹಾಗೇನೆ. ವಿಷಯ ಏನು ಹೇಳಿ?
ಅಭಿಮಾನಿ ಕಲಾ ಬಳಗ ಅಂತ ತಂಡ ಕಟ್ಕೊಂಡು ಒಳ್ಳೊಳ್ಳೆ ನಾಟಕ ಕೊಟ್ಟವ್ರು ನಾವು. ಇನ್ನು ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ಗೆ ಏನಾದ್ರು ಕೊಡಬೇಕು ಅನ್ನೋದು ನನ್ನ ಆಸೆ.
ನೆಕ್ಸ್ಟ್ ಲೆವೆಲ್ ಏನು ಮಾಡೋದಣ್ಣ? ಮಾಡಿದ್ರೆ ಸಿನಿಮಾ ಮಾಡಬೇಕಷ್ಟೆ.
ಸಿನಿಮಾ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಬೇಕು, ಅದು ಈಗಂತೂ ಖಂಡಿತ ಆಗಲ್ಲ.
ಮತ್ತೆ ಇನ್ನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಯೂಟ್ಯೂಬ್ ನಾವಿರೋ ಪರಿಸ್ಥಿತಿಗೆ ಅದೇ ಸರಿ.
ಹೌದೌದು, ಒಂದ್ಸಲ ಕ್ಲಿಕ್ ಆಗಿಬಿಟ್ರೆ views, likes, comment full hit ಆಗಿಬಿಡ್ತೀವಿ.
ಏ ಲೂಸು, ಅದೇನು ಸುಲಭ ಅಂತ ಅನ್ಕೊಂಡ್ಯಾ? ಏನ್ ಕಂಟೆಂಟ್ ಮಾಡೋದು ನಾವು?
ಸುಮ್ಮನೆ ಇರೋ ಮಾರಾಯ, ತಲೆಗೊಬ್ರು ಮಾತಾಡಿದ್ರೆ ಹೆಂಗೆ? ಉಮೇಶ್, ನೀನು ಹೇಳಪ್ಪ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ಯಾ, ನಿಂದು ಐಡಿಯಾ ಹೇಳು.
ನನಗಿರೋದು ಅದೇ ಕನ್ಫ್ಯೂಷನ್. ಯೂಟ್ಯೂಬ್ ಮಾಡ್ಬೋದು, ಮುಂದಿನ್ನೇನು ಏನ್ ಕಂಟೆಂಟ್ ಮಾಡ್ಬೋದು ನಾವು?
ಉಮೇಶಣ್ಣ, ನನ್ಗೊಂದು ಐಡಿಯಾ ಬಂತು. ಹೆಂಗಿದ್ರು ನಾವು ರೀಸೆಂಟಾಗಿ ಮದುವೆ ಆಗಿದ್ದೀವಿ, ನಮ್ಮದೇ ಒಂದು ಕಂಟೆಂಟ್ ಮಾಡಿ ಹಾಕಿದ್ರೆ ಹೇಗೆ? ನಮ್ಮ ಲವ್ ಸ್ಟೋರಿ ಈ ಥರದ್ದೆಲ್ಲ ಮಾಡಿ ಹಾಕಿದ್ರೆ ಒಳ್ಳೆ ವ್ಯೂಸ್ ಬರುತ್ತೆ.
ಅದೆಲ್ಲ ಬೇಡ ಉಮೇಶು, ನಂಗೆ ಗೊತ್ತಿರೋರ್ದೇ ಒಂದು ಹೋಟ್ಲಿದೆ, ಒಳ್ಳೆ ಅಡುಗೆ ಮಾಡ್ತಾರೆ. ಅದರದ್ದು ರೆಸಿಪಿಯದ್ದೇ ಒಂದು ವಿಡಿಯೋ ಮಾಡಿಬಿಡೋಣ.
ಏ ಅದೆಲ್ಲ ಬೇಡ ಸರ್, ಸುಮ್ಮನೆ ಸಿನಿಮಾ ಕಂಟೆಂಟ್ ಮಾಡೋಣ, ಒಳ್ಳೆ ಓಡುತ್ತೆ.
ಅದೆಲ್ಲ ಯಾರು ನೋಡ್ತಾರಣ್ಣ, ನಾವು ಟ್ರಾವೆಲ್ ವಿಡಿಯೋ ಮಾಡೋಣ, ನಮ್ಮ ಚಾನಲ್ ಬೂಮ್ ಆಗ್ಬಿಡತ್ತೆ.
ಅದನ್ನೆಲ್ಲ ಯಾರು ನೋಡ್ತಾರಣ್ಣ? ಹಾದಿ ಬೀದಿಲಿ ಹೋಗೋರಿಗೆಲ್ಲ ತಲೆ ತಿಂದು ಬಕ್ರ ಮಾಡೋಣ, ವ್ಯೂಸ್ ಬರುತ್ತೆ.
ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾವು ಏನೋ ಮಾಡೋಕ್ ಹೊರಟಿದ್ದಂತೂ ಸತ್ಯ, ಹಾಗಂತ ಏನೇನೋ ಮಾಡೋದು ಬೇಡ. ಲೈಕ್ಸು ಕಮೆಂಟ್ಸು ವ್ಯೂಸಿಗೋಸ್ಕರ ಕೆಲಸ ಮಾಡೋದು ಬೇಡ. ಏನಾದರೂ ಒಂದು ಎಥಿಕ್ಸ್ ಇಟ್ಕೊಂಡು ಕೆಲಸ ಮಾಡೋಣ. ನಾವು ರಂಗಭೂಮಿಯಿಂದ ಬಂದವರು, ಜನರಿಗೆ ಮನರಂಜನೆ ಜೊತೆಗೆ ಏನಾದರೂ ಮೆಸೇಜ್ ಕೊಡುವಂಗಿರಬೇಕು. ಅದೇ ಕೆಲಸ ಯೂಟ್ಯೂಬಲ್ಲೂ ಆಗಲಿ.
ಹೌದು, ಕ್ಯಾಮ್ರಾ ಎಲ್ಲಿದೆ?
ಇದನ್ನ ಎಡಿಟಿಂಗ್ ಮಾಡೋರು ಯಾರು?
ಇದ್ದಾರೆ, ಅದಕ್ಕೂ ಇದ್ದಾರೆ.
ಮ್ಯೂಸಿಕ್ಕು
ಇದ್ದಾರೆ.
ಅದೆಲ್ಲ ಸರಿ ಉಮೇಶು, ಇದಕ್ಕೆಲ್ಲ ಖರ್ಚು ವೆಚ್ಚ ಏನು ಮಾಡ್ತೀಯಾ?
ಪ್ರಯತ್ನ ಪಡೋರಿಗೆ ದೇವ್ರು ಯಾವತ್ತೂ ಕೈ ಬಿಡಲಿಲ್ಲ, ಅದಕ್ಕೂ ನಮ್ಮ ಜೊತೆಗಿದ್ದಾರೆ.
ಅದೆಲ್ಲ ಸರಿ, ಆದರೆ ನಾವು ಏನು ಮಾಡಕ್ಕೆ ಹೊರಟಿದ್ದೀವಿ?
ಓ ಅದಾ, ನೆಕ್ಸ್ಟ್ ವೀಕು ನಿಮಗೆ ಗೊತ್ತಾಗುತ್ತೆ.
ಹಾಗಾದ್ರೆ ಡೈರೆಕ್ಟರ್ ಯಾರು?
ಹೋ, ಅದನ್ನ ಹೇಳ್ದೆ ಇದ್ರೆ ಆಗುತ್ತಾ? ಕಷ್ಟಪಟ್ಟು ಇಷ್ಟದಿಂದ ಏನೋ ಮಾಡಕ್ ಹೊರಟಿದ್ದೀವಿ. ಮುಂದಿನ ವಾರದಿಂದ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು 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 ಹೊಸ ಕಾಲಕ್ಕೆ ಕಳೆದೋದರು.
Camera rolling. ಮುಹೂರ್ತ ಶಾಟ್, ಪ್ರೊಡಕ್ಷನ್ ನಂಬರ್ 5, Rangachitra ಹಾಗೂ Sringeri talkies. Ready, action.
ಕಲಾಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಹೋಗಿ ಸೋತು ಸುಣ್ಣ ಆಗಿದ್ದೀನಿ. ಇದ್ರಲ್ಲಾರು ನನಗೆ ಗೆಲುವು ಸಿಗುವಂಗೆ ಮಾಡಮ್ಮ.